ಒಂದೂರಿನಲ್ಲಿ ಶಾರದಾ ಅನಾಮಿಕ ಅನ್ನುವ ಅತ್ತೆ ಸೊಸೆಯರಿದ್ದರು. ಅನಾಮಿಕಳ ಗಂಡ ರಮೇಶ್ ಮೀನು ಹಿಡಿದು ಮಾರಾಟ ಮಾಡುತ್ತಿದ್ದನು. ಹಾಗೆ ಮಾರಿ ಬಂದ ದುಡ್ಡಿನಿಂದ ಕುಟುಂಬವನ್ನು ಪೋಷಿಸುತ್ತಿದ್ದನು ರಮೇಶ್. ಶಾರದಾ ಅನಾಮಿಕರು ಮನೆಯಲ್ಲೇ ಇದ್ದು ಕಾಲಕ್ಷೇಪ ಮಾಡುತ್ತಿದ್ದರು. ಒಂದು ದಿನ ರಮೇಶ್ ಏನಕ್ಕೋ ಸ್ವಲ್ಪ ದಿಗಿಲಿನಿಂದ ಇರುತ್ತಿದ್ದನು. ಏನಾಯ್ತೋ, ಯಾಕೆ ಹಾಗಿದ್ದೀಯಾ? ಸೊಸೆ ಜೊತೆ ಏನಾದ್ರೂ ಜಗಳ ಆಡಿದ್ಯಾ ಏನೋ? ನಾವೇನೂ ಜಗಳ ಆಡ್ಲಿಲ್ಲ ಅತ್ತೆ, ಆದ್ರೆ ಅವರು ನಿನ್ನೆಯಿಂದ ಯಾಕೋ ಹೀಗೆ ಇದ್ದಾರೆ. ಏನಕ್ಕೆ ಎಂದು ಕೇಳಿದ್ರೆ ನನಗೇನೂ ಹೇಳ್ತಾ ಇಲ್ಲ. ನೋಡು ಮಗು, ನಿನಗೆ ಕಷ್ಟ ಬಂದ್ರೆ ನಾವೇ ಅಲ್ವಾ ದುಃಖ ಪಡೋದು? ಸ್ವಲ್ಪ ಹೇಳೋ, ಯಾಕೆ ಹೀಗೆ ಚಿಂತಿಸ್ತಾ ಇದೀಯಾ? ಏನಾಯ್ತು ಹೇಳು ಮಗು. ಶಾರದಾ ಅನಾಮಿಕರು ಹಾಗೆ ಹೇಳಿದ್ದರಿಂದ ರಮೇಶ್ ತನ್ನ ಮನಸ್ಸಿನಲ್ಲ ದುಃಖವನ್ನು ಅವರ ಹತ್ತಿರ ಹೇಳಿಕೊಳ್ಳುತ್ತಾನೆ.
ಏನ್ ಹೇಳಿ ಅಮ್ಮ, ಈ ಮಧ್ಯೆ ನನ್ನ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ. ಆ ರವೀಂದ್ರ ನನ್ನ ಮೇಲಿನ ಪೈಪೋಟಿಯಿಂದ ಮೀನ್ ಹಿಡಿತಾ ಇದ್ದಾನೆ. ಅವನ ಹತ್ತಿರ ಬಹಳ ಬೆಲೆ ಬಾಳುವ ಮೀನಿನ ಬಲೆ ಇದೆ. ನನ್ನ ಹತ್ರ ಇರೋ ಬಲೆ ಏನು ಚೆನ್ನಾಗಿಲ್ಲ. ನನ್ನ ಬಲೆಯಲ್ಲಿ ಮೀನ್ ಬಿದ್ರು ಅವು ನೀರಿನಲ್ಲಿ ಸುಲಭವಾಗಿ ಬಿದ್ದು ಹೋಗುತ್ತೆ. ಅದಕ್ಕೆ ನನಗೆ ಹೆಚ್ಚಿನ ಮೀನು ಸಿಗ್ತಾ ಇಲ್ಲ. ದಿನವೂ ಕಡಿಮೆ ಮೀನು ಹಿಡಿತಾ ಇದ್ದಾನೆ ಅಂತ ಮೀನ್ ಹಿಡಿಯೋರೆಲ್ಲ ನನ್ನ ಬಗ್ಗೆ ಕೀಳಾಗಿ ಮಾತಾಡ್ತಾ ಇದ್ದಾರೆ. ನಂಗೇನೋ ದುಃಖವಾಗ್ತಿದೆ ಅಮ್ಮ.
ಅರೆ, ಇದಕ್ಕೆ ನೀನು ದುಃಖ ಪಡ್ತಾ ಇರೋದು? ನಿನ್ನಂತವನು ಗಾಬರಿ ಬಿದ್ರೆ ಹೇಗೋ? ಇಷ್ಟು ಮಾತ್ರಕ್ಕೆ ನೀನು ಹೀಗೆ ದುಃಖ ಪಟ್ರೆ ಹೇಗೆ ಮಗು? ನೋಡು, ಸೊಸೆ ಕೂಡ ನಿನ್ನಿಂದ ಅಳ್ತಾ ಇದ್ದಾಳೆ. ಜೀವನದಲ್ಲಿ ಯಾವಾಗ್ಲೂ ಕೂಡ ನಿನ್ನ ಕಷ್ಟದಿಂದ ನಿನ್ನವರು ಕಣ್ಣೀರು ಹಾಕಿಸ್ಬಾರ್ದು ಮಗು. ಹಾಗೆ ಮಾಡೋದು ತಪ್ಪಲ್ವಾ? ನಿಮ್ಮ ಮನಸ್ಸಿನ ಬಾಧೆಯನ್ನು ಹೇಳ್ಕೊಂಡ್ರೆ ಅಲ್ವಾ ಮನಸ್ಸು ಹಗುರಾಗೋದು? ನೀವು ಸಂತೋಷವಾಗಿರ್ತೀರ ರೀ. ನಾನು ಅಲ್ಪ ಸ್ವಲ್ಪ ಓದಿಕೊಂಡವಳಲ್ಲ, ನನಗೆ ಸ್ವಲ್ಪ ಬುದ್ಧಿ ಇದೆ. ನಾನು ಒಂದು ಸಲ ಮೀನುಗಳನ್ನು ಸುಲಭವಾಗಿ ಹೇಗೆ ಹಿಡಿಯೋದು ಅಂತ ವಿಡಿಯೋ ನೋಡಿದ್ದೀನಿ. ನಾವು ಕೂಡ ಹಾಗೆ ಮಾಡಿದ್ರೆ ಕಷ್ಟಪಡದೆ ಮೀನು ಹಿಡಿಯಬಹುದು.
ಆದ್ರೆ ಅನಾಮಿಕಾ, ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ವಲ್ಲ, ದುಡ್ಡಿಲ್ಲದೆ ಇದೆಲ್ಲ ಮಾಡೋದು ಹೇಗೆ?
ನೀವೇನು ಗಾಬರಿ ಪಡಬೇಡಿ, ನಾವು ಸಾಲ ಮಾಡೋಣ. ನಮಗೆ ಒಂದು ಮೀನು ಹಿಡಿಯೋದಕ್ಕೆ ಮೆಷಿನ್ ಬೇಕು. ಆ ಮೆಷಿನ್ ಸಹಾಯದಿಂದ ನಾವು ನೀರನ್ನು ಹೊರಗೆ ಹಾಕಿದರೆ ನೀರೆಲ್ಲ ಖಾಲಿಯಾಗಿ ಮೀನೇ ಮಿಕ್ಕುತ್ತೆ. ಆಗ ನಾವು ಸಂತೋಷವಾಗಿ ಆ ಮೀನುಗಳನ್ನ ಹಿಡಿಬಹುದು. ಅನಾಮಿಕಾ ಹಾಗೆ ಹೇಳುತ್ತಿರುವಾಗ ಶಾರದಾ ರಮೇಶ್ ಇಬ್ಬರು ಬಹಳ ಸಂತೋಷಿಸುತ್ತಾರೆ. ಸೊಸೆಯ ಮಾತಿಗೆ ಉಬ್ಬಿ ಹೋಗುತ್ತಾರೆ. ನೀವು ಬೇಗನೆ ಹೋಗಿ ಎಲ್ಲಾದ್ರೂ ಸ್ವಲ್ಪ ದುಡ್ಡು ಸಾಲಕ್ಕೆ ಸಿಗುತ್ತಾ ನೋಡ್ಕೊಂಡ್ ಬನ್ನಿ. ನಾವು ತಕ್ಷಣ ಮೆಷಿನ್ ತಂದು ಮೀನ್ ಹಿಡಿಬೇಕು. ಅವುಗಳಿಂದ ಮತ್ತೆ ಸಾಲ ತೀರಿಸಿಕೊಳ್ಳೋಣ. ಅನಾಮಿಕಾ ಹಾಗೆ ಹೇಳಿದ್ದರಿಂದ ರಮೇಶನ ಮುಖದಲ್ಲಿ ದುಃಖ ಇನ್ನೂ ಹಾಗೇ ಇರುತ್ತದೆ. ಮತ್ತೆ ಏನಾಯ್ತು ರೀ? ನಿಮ್ಮ ಮನಸ್ಸಿನಲ್ಲಿ ಏನಂದ್ಕೊಳ್ತಿದ್ದೀರಾ ಹೇಳಿ.
ಮೀನಿನ ಬೇಟೆ ಸರಿಯಾಗಿ ಆಗದ್ದರಿಂದ ನಾನು ಈಗಾಗಲೇ ಮನೆಗಾಗಿ ಸ್ವಲ್ಪ ಸಾಲ ಮಾಡಿದ್ದೇನಮ್ಮ. ಮತ್ತೆ ಹೋಗಿ ಸಾಲ ಬೇಕು ಅಂದ್ರೆ ಈ ಸಲ ಯಾರು ನನಗೆ ಸಾಲ ಕೊಡಲ್ಲ. ಅದಕ್ಕೆ ಆಲೋಚಿಸ್ತಿದ್ದೀನಿ. ನನ್ಗೆ ಬಹಳ ದುಃಖವಾಗ್ತಿದೆಮ್ಮ.
ಇನ್ನು ಸಾಕು ಕಣೋ, ಒಂದ್ಸಲ ಸಾಲ ಮಾಡಿದ್ರೆ ಸಾಕು, ನಮ್ ಕಷ್ಟಗಳೆಲ್ಲ ತೀರಿ ಹೋಗುತ್ತೆ ಅಷ್ಟೇ. ನಾನು ಸೊಸೆ ಹೋಗಿ ಎಲ್ಲಾದ್ರೂ ಸಾಲ ಸಿಗುತ್ತಾ ಅಂತ ನೋಡಿ ಬರ್ತೀವಿ ಬಿಡು.
ಅತ್ತೆ, ನನ್ನ ಒಡವೆಗಳೆಲ್ಲ ಮಾರಾಟ ಮಾಡೋಣ ಅತ್ತೆ. ಅವುಗಳಿಂದ ಬಂದ ದುಡ್ಡಿನಿಂದ ಮೋಟಾರ್ ಕೊಳ್ಳೋಣ. ಇನ್ನು ಮೀನುಗಳು ಬಹಳ ಸಿಕ್ಕಿದ್ರೆ ಅವುಗಳನ್ನು ಮಾರಿ ಮತ್ತೆ ಒಡವೆಗಳು ಮಾಡಿಸ್ಕೋಬೋದಲ್ಲ. ಅದಕ್ಕೆ ನಾನು ಈ ನಿರ್ಣಯ ತಗೊಂಡಿದ್ದೀನಿ. ಅದು ಹಾಗಲ್ಲಮ್ಮ, ಈ ಸಮಯದಲ್ಲಿ ನೀನು ಒಡವೆ ಮಾರಾಟ ಮಾಡೋದು ಅಷ್ಟು ಒಳ್ಳೇದಲ್ಲ. ಯಾರಾದ್ರೂ ಒಡವೆ ಮಾರ್ಕೊಳ್ತಾರಾ? ಅಷ್ಟು ಚೆನ್ನಾಗಿರಲ್ಲ, ಆಲೋಚಿಸು. ಯಾರು ಏನಾದ್ರೂ ಅಂದ್ಕೊಳ್ಳಿ ಅತ್ತೆ, ನನಗೆ ನನ್ನ ಕುಟುಂಬ ಮುಖ್ಯ, ನನ್ನ ಗಂಡನ ಸಂತೋಷ ಮುಖ್ಯ. ನಾನು ಈ ಕೆಲಸ ಮಾಡೋದ್ರಿಂದ ನನಗೆ ಎಂತಹ ಕಷ್ಟವೂ ಇರೋದಿಲ್ಲ. ನಮ್ಮ ಕುಟುಂಬದ ಸುಖಕ್ಕಾಗಿ ನಾನು ಈ ಒಡವೆ ಮಾರ್ತಾ ಇದ್ದೀನಿ. ನೀವು ದುಃಖ ಪಡಬೇಡಿ ಅತ್ತೆ. ಬಹಳ ಸಂತೋಷ ತಾಯಿ, ನಿನ್ನಂತಹ ಸೊಸೆನೂ ಆ ದೇವರು ನಮಗೆ ಕೊಟ್ಟಿದ್ದಕ್ಕೆ ಆನಂದವಾಗಿದೆ ಅಮ್ಮ. ಆದ್ರೆ ಈ ಮನೆಯ ಕಷ್ಟಗಳಿಂದಲೇ ನೀನು ಕೂಡ ಬಹಳ ದುಃಖ ಪಡ್ತಾ ಇದ್ದೀಯಾ. ಇನ್ನು ಆ ದುಃಖ ಇರೋದಿಲ್ಲ ಅತ್ತೆ. ಶಾರದಾ ಅನಾಮಿಕ ಇಬ್ಬರು ಪಟ್ಟಣಕ್ಕೆ ಹೋಗುತ್ತಾರೆ. ಅನಾಮಿಕಾ ತನ್ನ ಒಡವೆ ಮಾರಾಟ ಮಾಡಿ ದುಡ್ಡು ತೆಗೆದುಕೊಂಡು ಬರುತ್ತಾಳೆ. ಆ ದುಡ್ಡಿನಿಂದ ಅನಾಮಿಕಾ ಒಂದು ಒಳ್ಳೆ ಮೋಟಾರ್ ಕೊಳ್ಳುತ್ತಾಳೆ. ಅತ್ತೆ ಸೊಸೆಯರಿಬ್ಬರು ಆ ಮೋಟಾರ್ ತೆಗೆದುಕೊಂಡು ಮೀನಿನ ಬೇಟೆಗೆ ಹೊರಡುತ್ತಾರೆ. ರವೀಂದ್ರ ಅತ್ತೆ ಸೊಸೆಯರನ್ನು ನೋಡಿ ಅವರು ತಂದ ಮೆಷಿನ್ ನೋಡಿ ಆಶ್ಚರ್ಯ ಹೋಗುತ್ತಾನೆ. ಹಾಗೆ ಸ್ವಲ್ಪ ಹೊತ್ತಿಗೆ ಅತ್ತೆ ಸೊಸೆಯರಿಬ್ಬರು ಮೋಟಾರನ್ನು ಬಿಗಿದು ನೀರನ್ನು ಎಳೆಯುತ್ತಾರೆ. ನೀರೆಲ್ಲ ಹೊರಗೆ ಹೊರಟು ಹೋಗಿ ಮೀನುಗಳೇ ಕೆಳಗೆ ಉಳಿಯುತ್ತದೆ. ಆ ಮೀನನ್ನು ನೋಡಿ ಅತ್ತೆ ಸೊಸೆಯರಿಬ್ಬರು ಸಂಭ್ರಮ ಪಡುತ್ತಾರೆ. ರಮೇಶ್ ಕೂಡ ಬಹಳ ಆನಂದಿಸುತ್ತಾನೆ. ಅಮ್ಮ, ಎಷ್ಟು ಮೀನುಗಳು! ಇನ್ನು ನಮ್ಮ ಕಾಯಿ ಹಣ್ಣು ಬಿಡು. ಹೌದು ಅತ್ತೆ, ಇನ್ಮೇಲೆ ನಮಗೆ ಸೋಲೇ ಇಲ್ಲ. ಆ ರವೀಂದ್ರನಿಗಿಂತ ನಾವೇ ಹೆಚ್ಚು ಮೀನು ಮಾರಾಟ ಮಾಡ್ತೀವಿ. ನೀವು ನೋಡ್ತಾ ಇರಿ. ನೀರು ಹೋದ ಮೇಲೆ ಮೀನುಗಳೆಲ್ಲ ಒಂದೇ ಕಡೆ ಸೇರುತ್ತೆ. ಆಗ ನಾವು ಅದನ್ನ ಸುಲಭವಾಗಿ ಹಿಡಿಬಹುದಮ್ಮ. ಹಾಗೆ ಅತ್ತೆ ಸೊಸೆಯರಿಬ್ಬರು ಬುದ್ಧಿವಂತಿಕೆಯಿಂದ ಮೀನನ್ನು ಹಿಡಿಯಲಿಕ್ಕೆ ಶುರು ಮಾಡುತ್ತಾರೆ. ನೋಡ ನೋಡುತ್ತಾ ಅವರು ಅಂದುಕೊಂಡದಕ್ಕಿಂತ ಬಹಳ ಹೆಚ್ಚೇ ಮೀನು ಹಿಡಿಯುತ್ತಾರೆ. ಆ ಮೀನುಗಳನ್ನು ಹಿಡಿದುಕೊಂಡು ಬಹಳ ದುಡ್ಡು ಸಂಪಾದಿಸುತ್ತಾರೆ. ರಮೇಶ್ ಕೂಡ ಅತ್ತೆ ಸೊಸೆಯರು ಮಾಡುವ ಕೆಲಸಕ್ಕೆ ಸಹಾಯ ಮಾಡುವುದರಿಂದ ಅವರ ಆದಾಯ ಇನ್ನೂ ಸ್ವಲ್ಪ ಹೆಚ್ಚಾಗುತ್ತದೆ. ಮೂವರು ಮೀನಿನ ಬೇಟೆ ಆಡುವುದರಿಂದ ಲಾಭ ಬಹಳ ಬರುತ್ತದೆ ಅವರಿಗೆ. ಅಮ್ಮ ಅನಾಮಿಕಾ, ನಮಗೆ ಒಳ್ಳೆ ಲಾಭ ಬಂದಿದೆ ಅಮ್ಮ. ನೀನು ಆ ದಿನ ಮಾರಿದ ಒಡವೆಗಿಂತ ಹೆಚ್ಚಿನ ಒಡವೆಗಳನ್ನು ಕೊಂಡ್ಕೊಳ್ಳಮ್ಮ.
ಹೌದು ಅನಾಮಿಕಾ, ಅಮ್ಮ ಹೇಳಿದ್ದು ನಿಜವೇ. ನಿನಗೆ ಬೇಕಾದ ಒಡವೆ ಕೊಂಡ್ಕೋ.
ಅದಕ್ಕಿಂತ ಮೊದಲು ನಮಗೆ ಒಳ್ಳೆ ಮನೆ ಇರಬೇಕು ರೀ. ಈ ಊರಿನಲ್ಲಿಯೇ ನಮಗೆ ಬಹಳ ದೊಡ್ಡ ಮನೆ ಬೇಕು. ಆಗ್ಲೇ ನಮಗೆ ಸಂಘದಲ್ಲಿ ಗೌರವ ಮರ್ಯಾದೆ ಕೂಡ ಬರುತ್ತೆ. ನನ್ ಸೊಸೆ ಮುಂಜಾಗ್ರತೆಯಾಗಿ ಆಲೋಚಿಸ್ತಾಳೆ ಕಣೋ. ಹೀಗೆ ಆಲೋಚಿಸುವ ಸೊಸೆ ಸಿಗೋದು ನನ್ನ ಅದೃಷ್ಟ. ಅರೆ ರಮೇಶ್, ಸೊಸೆ ಹೇಳಿದ್ದು ಮಾಡೋ. ಇನ್ನು ಅಂದುಕೊಂಡ ಹಾಗೆ ಅನಾಮಿಕಾ ಆ ಊರಿನಲ್ಲೇ ಒಂದು ದೊಡ್ಡ ಮನೆ ಕೊಳ್ಳುತ್ತಾಳೆ. ತನಗೆ ಬಂದ ದುಡ್ಡಿನಿಂದ ಇನ್ನೂ ಸ್ವಲ್ಪ ಮೋಟಾರನ್ನು ತೆಗೆದುಕೊಂಡು ಅವುಗಳನ್ನು ಬಾಡಿಗೆಗೆ ಕೊಡುತ್ತಿರುತ್ತಾಳೆ.
ಹಾಗೆ ದುಡ್ಡು ಸಂಪಾದಿಸುವುದು ಶುರು ಮಾಡುತ್ತಾಳೆ ಅನಾಮಿಕಾ. ಇನ್ನು ಸ್ವಲ್ಪ ಮೋಟಾರನ್ನು ತಮ್ಮ ಹತ್ತಿರವೇ ಇಟ್ಟುಕೊಂಡು ಮೀನಿನ ಬೇಟೆ ಮಾಡುತ್ತಿರುತ್ತಾರೆ. ಹೀಗೆ ಅತ್ತೆ ಸೊಸೆಯರಿಬ್ಬರು ಆ ಊರಿನಲ್ಲೇ ಕೋಟೀಶ್ವರರಾಗಿ ಹೋಗುತ್ತಾರೆ. ರಮೇಶನಿಗೆ ಪೈಪೋಟಿಯಾಗಿದ್ದ ರವೀಂದ್ರ ಕೂಡ ರಮೇಶನ ಹತ್ತಿರವೇ ಬಂದು ಕೆಲಸ ಮಾಡಲಿಕ್ಕೆ ಶುರು ಮಾಡುತ್ತಾನೆ. ರಮೇಶ್ ಹತ್ತು ಜನರಿಗೆ ಉದ್ಯೋಗ ಕೊಟ್ಟು ಸಂತೋಷವಾಗಿರುತ್ತಾನೆ. ರಮೇಶನನ್ನು ನೋಡಿ ಅನಾಮಿಕ ಶಾರದಾ ಇಬ್ಬರು ಎಷ್ಟೋ ಸಂತೋಷ ಪಡುತ್ತಾರೆ. ಹೀಗೆ ಆ ಕುಟುಂಬ ಎಲ್ಲ ಎಷ್ಟೋ ಸಂತೋಷದಿಂದ ಜೀವಿಸುತ್ತಾ ಇರುತ್ತದೆ. ರಾಮಾಪುರ ಅನ್ನುವ ಊರಿನಲ್ಲಿ ಪ್ರಸಾದ್ ಶಾರದಾ ಅನ್ನುವ ದಂಪತಿಗಳಿದ್ದರು. ವ್ಯವಸಾಯ ಮಾಡುತ್ತಾ ಬದುಕುತ್ತಾ ಇರುತ್ತಾರೆ. ಅವರಿಗೆ ತಮ್ಮ ಸೊಸೆ ಅನಾಮಿಕಾ ಅಂದರೆ ಬಹಳ ಇಷ್ಟ. ರಮೇಶ್ ತನ್ನ ತಂದೆಗೆ ಸಹಾಯ ಮಾಡುತ್ತಿದ್ದನು. ಅನಾಮಿಕಾ ಬಹಳ ಬುದ್ಧಿವಂತ ಸೊಸೆ. ಆ ಕುಟುಂಬ ಬಹಳ ಬಡ ಕುಟುಂಬವಾಗಿದ್ದರಿಂದ ಅವರ ಜೀವನ ಅರೆಕೊರೆಯಲ್ಲಿಯೇ ಸಾಗುತ್ತಿತ್ತು. ಒಂದು ದಿನ ರಮೇಶ್ ಶಾರದಾಳ ಹತ್ತಿರ ಹೀಗನ್ನುತ್ತಾನೆ.
ಅಮ್ಮ, ಯಾವಾಗ್ಲೂ ನನಗೆ ಈ ವ್ಯವಸಾಯ ಮಾಡ್ತಾ ಮಾಡ್ತಾ ನನಗೆ ಹೇಗೋ ಅನ್ನಿಸ್ತಾ ಇದೆ ಅಮ್ಮ, ಮನಃಶಾಂತಿ ಇಲ್ಲ. ಅದಕ್ಕೆ ನಾನು ಗುಡಿ ಗೋಪುರಗಳನ್ನು ತಿರುಗಿ ಬರ್ತೀನಿ. ಹೀಗೆ ಎಲ್ಲ ಗುಡಿಗಳಿಗೆ ಹೋಗ್ ಬರೋದು ಅಂದ್ರೆ ಕನಿಷ್ಠ ಐದ್ ಸಾವಿರ ಬೇಕಮ್ಮ.
ಅಯ್ಯೋ, ನಮ್ಮದು ಅಸಲೇ ಹೊಟ್ಟೆಗಿದ್ರೆ ಬಟ್ಟೆಗಿಲ್ಲ ಅನ್ನುವ ಪರಿಸ್ಥಿತಿ ಕಣೋ. ಈ ವರ್ಷ ಕೂಡ ವ್ಯವಸಾಯದಲ್ಲಿ ಲಾಭ ಬರಲಿಲ್ಲ, ಎಲ್ಲ ನಷ್ಟಗಳೇ ಬಂದಿದೆಯೋ. ಮಳೆಗೆ ಬೆಳೆಯೆಲ್ಲ ಹಾಳಾಗಿ ಹೋಗಿದ್ದರಿಂದ ನಿಮ್ಮಪ್ಪ ಬಹಳ ದುಃಖದಲ್ಲಿದ್ದಾರೆ.
ಅಮ್ಮ, ನೀನು ಯಾವಾಗ್ಲೂ ಹೀಗೇನೆ, ದುಡ್ಡಿಲ್ಲ ಅಂತ ಅಂತಾನೆ ಇರ್ತೀಯ.
ಸರಿ ಬಿಡು, ಸಾಯಂಕಾಲ ನಿಮ್ಮಪ್ಪ ಬರ್ತಾರಲ್ಲ, ಒಂದ್ಸಲ ಕೇಳಿ ನೋಡು, ಅಪ್ಪ ಏನಂತಾರೋ ನೋಡು. ಆ ದಿನ ಸಾಯಂಕಾಲ ಪ್ರಸಾದ್ ಮನೆಗೆ ಬರುತ್ತಾನೆ. ಬರುತ್ತಲೇ ಅವನು ಬಹಳ ದುಃಖದಿಂದ ಇರುತ್ತಾನೆ.
ಶಾರದಾ, ಶಾರದಾ, ಸ್ವಲ್ಪ ಕುಡಿಯೋದಕ್ಕೆ ನೀರ್ ತಗೊಂಡ್ ಬಾ.
ಏನು ಹಾಗೆ ದುಃಖದಲ್ಲಿದ್ದೀರಾ? ಏನಾಯ್ತು ರೀ?
ನಮಗೆ ಈ ಸಲ ಕೂಡ ಬೆಳೆಯಲ್ಲಿ ನಷ್ಟವಾಯ್ತು ಶಾರದಾ. ಮತ್ತೆ ವ್ಯವಸಾಯ ಮಾಡಲಿಕ್ಕೆ ದುಡ್ಡು ಕೂಡ ಇಲ್ಲ. ಈ ರವೀಂದ್ರನನ್ನು ಕೇಳಿದ್ರೆ ದುಡ್ಡು ಕೊಡಲ್ಲ ಅಂತಿದ್ದಾನೆ. ಮತ್ತೆ ಬೆಳೆ ಹಾಕಬೇಕು ಅಂದ್ರೆ ದುಡ್ಡು ಬೇಕು ಶಾರದಾ. ಈಗ ನಾನು ಏನ್ ಮಾಡ್ಲಿ ಅಂತ ತಿಳಿತಾ ಇಲ್ಲ.
ನೀವು ಈಗಾಗಲೇ ಹೊಲದ ಮೇಲೆ ಬಹಳ ಸಾಲ ಮಾಡಿದ್ದೀರಲ್ಲ ರೀ. ಈ ಸಲ ಬೆಳೆ ಬಹಳ ಬರುತ್ತೆ ಅಂದ್ಕೊಂಡ್ವಿ. ಆ ದೇವರು ನಮ್ಗೆ ಯಾಕೆ ಕಷ್ಟ ಕೊಡ್ತಾ ಇದ್ದಾನೋ ಗೊತ್ತಿಲ್ಲ.
ನಾವೇನು ಮಾಡ್ತೀವಿ ಶಾರದಾ, ಪ್ರಯತ್ನಿಸ್ತಾ ಇದ್ರೆ ಏನೋ ಒಂದು ಆಗುತ್ತೆ ಬಿಡು.
ಶಾರದಾ ಪ್ರಸಾದ್ ಇಬ್ಬರು ಹೀಗೆ ಮಾತನಾಡಿಕೊಳ್ಳುತ್ತಾ ಇರುವಾಗ ಅಲ್ಲಿಗೆ ರಮೇಶ್ ಬರುತ್ತಾನೆ.
ಅಪ್ಪ, ನಿಮ್ದು ಊಟ ಆಯ್ತಾ? ನೀವು ಮನೆಯಲ್ಲೇ ಸರಿಯಾಗಿರಲ್ಲ, ಯಾವಾಗ್ಲೂ ಆ ಹೊಲದ ಹತ್ರನೇ ಇರ್ತೀರಾ. ಕನಿಷ್ಠ ಸ್ವಲ್ಪ ಹೊತ್ತಾದ್ರೂ ಮನೇಲಿರ್ಬೇಕು ಅಂತ ನಿಮ್ಗೆ ಅನ್ಸೋದಿಲ್ವಾ? ನಾನು ನಿಮ್ ಹತ್ರ ಒಂದ್ ವಿಷಯ ಹೇಳ್ಬೇಕು ಅಂತಿದ್ದೆ ಅಪ್ಪ. ಹೇಳು ಮಗನೇ. ನನಗೆ ಒಂದ್ ಐದ್ ಸಾವಿರ ಬೇಕಪ್ಪ. ನಾನು ಹೋಗಿ ಗುಡಿ ಗೋಪುರ ತಿರ್ಕೊಂಡು ಬರೋಣ ಅಂತಿದ್ದೀನಿ. ನೀವು ದುಡ್ಡು ಕೊಟ್ರೆ ತಕ್ಷಣ ಹೊರಡ್ತೀನಿ. ಬುದ್ಧಿ ಇದೆಯೇನೋ ನಿನಗೆ? ಈ ಮಧ್ಯ ಬೆಳೆಯಲ್ಲಿ ನಷ್ಟ ಬಂದಿತು ಅಂತ ನಾನು ದುಃಖ ಪಡ್ತಾ ಇದ್ರೆ ನೀನ್ ಹೀಗೆ ಹೋಗ್ತೀನಿ ಅಂತ ಇದ್ಯಾ? ನಿನಗೆ ಬಹಳ ಸಲ ಹೇಳಿದೀನಿ, ಚಿಕ್ಕಂದಿನಲ್ಲಿ ನನಗೆ ಬಹಳ ಸಹಾಯ ಮಾಡ್ತಾ ಇದ್ದೆ. ಈಗ ನೀನು ಸಹಾಯ ಮಾಡುವುದಕ್ಕೆ ಬರೋದೇ ಇಲ್ಲ.
ನಿನಗೆ ನಿಜಕ್ಕೂ ಜವಾಬ್ದಾರಿ ಇದೆಯೋ ಇಲ್ವೋ?
ಇನ್ನು ಪ್ರಸಾದ್ ರಮೇಶ್ನನ್ನು ಹಾಗೆ ಬೈಯುತ್ತಿರುವಾಗಲೇ ಅಲ್ಲಿಗೆ ರಮೇಶನ ಹೆಂಡತಿ ಅನಾಮಿಕಾ ಬರುತ್ತಾಳೆ. ತನ್ನ ಗಂಡನನ್ನು ಕರೆದುಕೊಂಡು ಮನೆಯೊಳಗೆ ಹೊರಟು ಹೋಗುತ್ತಾಳೆ. ನೀವು ಹೀಗೆ ಮಾತಾಡೋದು ಏನು ಚೆನ್ನಾಗಿಲ್ಲ ರೀ. ನೀವು ಗುಡಿಗೆ ಅಲ್ವಾ ಹೋಗ್ಬೇಕು ಅಂದ್ಕೊಂಡಿರೋದು? ನನಗೆ ತಿಳಿದ ಒಂದು ಮಹಿಮೆಯುಳ್ಳ ಗುಡಿ ಇದೆ, ಅಲ್ಲಿಗೆ ಹೋಗೋಣ ಬನ್ನಿ.
ನಾನು ಬಂದ್ರೆ ಬೇರೆ ಊರಲ್ಲಿರುವ ದೊಡ್ಡ ದೊಡ್ಡ ಗುಡಿಗಳಿಗೆ ಹೋಗ್ತೀನಿ.
ಸರಿ, ನಿಮ್ಮಿಷ್ಟ, ನೀವು ಬಂದ್ರೆ ಬನ್ನಿ, ನಾನು ಅತ್ತೆನ ಕರ್ಕೊಂಡು ಹೋಗ್ತೀನಿ. ಹಾಗೆ ಹೇಳಿದ ಮಾರನೇ ದಿನವೇ ಅನಾಮಿಕಾ ತನ್ನ ಅತ್ತೆಯನ್ನು ಕರೆದುಕೊಂಡು ಆ ಗುಡಿಗೆ ಹೋಗುತ್ತಾಳೆ. ಗುಡಿಗೆ ಹೋಗಿ ತಮ್ಮ ಕಷ್ಟಗಳನ್ನು ತೀರಿಸುವಂತ ಆ ದೇವರನ್ನು ಬೇಡಿಕೊಳ್ಳುತ್ತಾರೆ. ಆ ನಂತರ ಮನೆಗೆ ತಿರುಗಿ ಬರುತ್ತಿರುವಾಗ ಮಾರ್ಗ ಮಧ್ಯದಲ್ಲಿ ಅವರಿಗೆ ಒಂದು ಪಾಳು ಬಿದ್ದ ಬಂಗಲೆ ಕಾಣಿಸುತ್ತದೆ. ಆ ಬಂಗಲೆಯಿಂದ ಚಿತ್ರ ವಿಚಿತ್ರವಾದ ಶಬ್ದಗಳು ಕೇಳಿಸುತ್ತಿರುತ್ತದೆ. ಅದರಲ್ಲಿ ಯಾರೋ ಅರಚುತ್ತಾ ಇದ್ದಾರೆ ಎಂದು ಶಾರದಾ ಅನಾಮಿಕಾ ಇಬ್ಬರು ಅಲ್ಲಿಗೆ ಹೋಗುತ್ತಾರೆ. ಆ ಬಂಗಲೆ ಎಲ್ಲವೂ ನಿಶ್ಶಬ್ದವಾಗಿ ಇರುತ್ತದೆ. ಅವರಿಗೆ ಸ್ವಲ್ಪ ದೂರದಲ್ಲಿ ಒಂದು ಮೆಷಿನ್ ಕಾಣಿಸುತ್ತದೆ. ಆ ಮೆಷಿನ್ ಮೇಲೆ ಏನೋ ಸ್ವಲ್ಪ ಅಕ್ಷರದಲ್ಲಿ ಬರೆದು ಇರುತ್ತದೆ. ಅನಾಮಿಕಾ ಅದನ್ನು ಗಮನಿಸುತ್ತಾಳೆ. ಅತ್ತೆ, ಈ ಮಿಷಿನ್ ಮೇಲೆ ಏನೋ ಬರ್ದಿದೆ, ಗಮನಿಸಿದ್ರಾ? ಹೌದಮ್ಮ, ಅದೇನೋ ಒಂದ್ಸಲ ಓದಿ ಹೇಳು. ಈ ಮಿಷಿನ್ನಿಂದ ದುಡ್ಡು ತಯಾರು ಮಾಡ್ತಾರಂತೆ ಅತ್ತೆ. ಇದು ಒಂದು ಹಳೆ ಕಾಲದ ಮೆಷಿನ್ ಅಂತೆ. ಇದು ಒಂದು ಮಾಯಾ ಮೆಷಿನ್ ಅಂತೆ ಅತ್ತೆ. ಅಂದ್ರೆ ಇದರಲ್ಲಿ ಏನು ಹಾಕಿದ್ರೂ ಇದರಲ್ಲಿ ದುಡ್ಡು ಬರುತ್ತಂತೆ ಅತ್ತೆ. ಅಬ್ಬಬ್ಬಾ, ಎಂಥ ಅದೃಷ್ಟ ದಟ್ಟಿದೆಯಮ್ಮ ನಮ್ಗೆ. ಇದನ್ನ ಜಾಗೃತಿಯಾಗಿ ತಕೊಂಡು ನಾವು ಮನೆಗೆ ಹೋಗ್ಬೇಕು. ಈ ಮಾಯಾ ಮಿಷಿನ್ ಸಹಾಯದಿಂದ ನಾವು ಬಹಳ ದುಡ್ಡು ಸಂಪಾದಿಸಬಹುದು ಅನಾಮಿಕಾ. ಆದ್ರೆ ಅತ್ತೆ, ನಾವಿದನ್ನ ಯಾರ ಕಣ್ಣಿಗೂ ಕಾಣಿಸದಂತೆ ನೋಡ್ಕೊಳ್ಳಬೇಕಂತೆ. ಹೆಚ್ಚು ಜನ ಈ ಮಿಷಿನ್ ಬಗ್ಗೆ ತಿಳಿದರೆ ನಮಗೆ ಪ್ರಮಾದ. ಅದಕ್ಕೆ ನಾವು ಜಾಗೃತಿಯಾಗಿರ್ಬೇಕು. ಹಾಗಾದ್ರೆ ಒಂದು ಕೆಲಸ ಮಾಡೋಣ ಅಮ್ಮ, ಈ ಮೆಷಿನ್ನ ಇಲ್ಲೇ ಇಟ್ಟಿರೋಣ. ದಿನವೂ ನಮಗೆ ಬೇಕಾದಷ್ಟು ದುಡ್ಡು ತಯಾರು ಮಾಡಿಕೊಂಡು ಹೊರಟು ಹೋಗೋಣ. ಅತ್ತೆ, ಇನ್ನೊಂದು ವಿಷಯ, ಈ ಮಿಷಿನ್ ರಾತ್ರಿ ಅಂದ್ರೆ ಮಾಯವಾಗಿ ಹೋಗುತ್ತಂತೆ. ಅದರಿಂದ ನಾವು ಏನ್ ಮಾಡಿದ್ರು ಜಾಗೃತಿಯಾಗಿ ಮಾಡಬೇಕು. ಅದರಿಂದ ದುಡ್ಡು ತಗೋಬೇಕು, ಸರಿನಾ? ಹಾಗೆ ಅಮ್ಮ, ನಿಮ್ಮ ಮಾವನವರಿಗೆ ನಿನ್ನ ಗಂಡನಿಗೆ ಈ ವಿಷಯ ತಿಳಿಬಾರ್ದು. ನಮಗೆ ಬೇಕಾದಷ್ಟು ದುಡ್ಡು ತಯಾರು ಮಾಡಿಕೊಂಡು ಸೇರಿಸೋಣ ಬಾ. ಹಾಗೆ ಅತ್ತೆ, ಹಾಗೆ ಮಾಡೋಣ. ಹಾಗೆ ಅತ್ತೆ ಸೊಸೆಯರಿಬ್ಬರು ಆ ಮಾಯಾ ಮೆಷಿನ್ನ ಸಹಾಯದಿಂದ ಬಹಳ ದುಡ್ಡು ಸಂಪಾದಿಸುತ್ತಾರೆ. ಆ ಮೆಷಿನ್ನಲ್ಲಿ ಏನು ಹಾಕಿದರೂ ದುಡ್ಡಿನ ರೂಪದಲ್ಲಿ ಹೊರಗೆ ಬರುತ್ತಲೇ ಇರುತ್ತದೆ. ಆ ದುಡ್ಡಿನ ಸಹಾಯದಿಂದ ಅತ್ತೆ ಸೊಸೆಯರು ತಮ್ಮ ಸಾಲವನ್ನೆಲ್ಲ ತೀರಿಸುತ್ತಾರೆ. ನೋಡು ನೋಡುತ್ತಲೇ ಆ ದುಡ್ಡಿನ ಸಹಾಯದಿಂದ ಬಹಳ ಧನಿಕರಾಗಿ ಹೋಗುತ್ತಾರೆ. ಪ್ರಸಾದ್ ರಮೇಶರಿಗೆ ಅತ್ತೆ ಸೊಸೆಯರ ಮೇಲೆ ಹೇಗೋ ಸಂದೇಹ ಬರುತ್ತದೆ. ಅವರಿಗೆ ಅಂತಹ ದುಡ್ಡು ಹೇಗೆ ಬರುತ್ತದೆ ಅಂತ ಅವರಿಬ್ಬರು ಆಲೋಚಿಸುತ್ತಾ ಇರುತ್ತಾರೆ. ಒಂದು ದಿನ ರಮೇಶ್ ಪ್ರಸಾದ್ ಇಬ್ಬರು ಅನಾಮಿಕ ಶಾರದ ಇಬ್ಬರನ್ನು ಇಬ್ಬರಿಗೂ ತಿಳಿಯದ ಹಾಗೆ ಅವರನ್ನು ಹಿಂಬಾಲಿಸುತ್ತಾ ಇರುತ್ತಾರೆ.
ಮಾಯಾ ಮೆಷಿನ್ ಇರುವ ಜಾಗಕ್ಕೆ ಹೋಗುತ್ತಾರೆ. ಆ ಸಮಯದಲ್ಲಿ ಅನಾಮಿಕಾ ಶಾರದರನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿಯುತ್ತಾರೆ.
ಈ ಮಾಯಾ ಮೆಷಿನ್ನ ವಿಷಯ ಹೆಚ್ಚಿನ ಜನಕ್ಕೆ ತಿಳಿಯಬಾರದು. ತಿಳಿದರೆ ಇದು ಮಾಯವಾಗಿ ಹೋಗುತ್ತಂತೆ. ಅದಕ್ಕೆ ನಿಮಗೆ ತಿಳಿಬಾರ್ದು ಅಂತ ನಾನು ಹೀಗೆ ಮಾಡ್ತೀನಿ ರೀ.
ಶಬ್ಬಾಸ್ ಅನಾಮಿಕಾ, ಬಹಳ ಒಳ್ಳೆ ಕೆಲಸ ಮಾಡ್ತಿದ್ಯಾ. ಅಮ್ಮ, ನೀನು ಕೂಡ ಹೀಗೆ ನನಗೆ ತಿಳಿದ ಹಾಗೆ ಮಾಡ್ತೀಯಲ್ಲ. ಸರಿ ಬಿಡು, ಇನ್ನು ಈ ಪ್ರಾಂತ್ಯಕ್ಕೆ ಯಾರು ಬಾರದಿರುವ ಹಾಗೆ ಇರಬೇಕು ಅಂದ್ರೆ ನನ್ನ ಹತ್ರ ಒಂದು ಉಪಾಯ ಇದೆ. ಅದು ಏನೆಂದ್ರೆ, ಈ ಬಂಗಲೆಯನ್ನ ನಾವೇ ಕೊಂಡ್ಕೊಳ್ಳೋಣ. ಇಲ್ಲಿಗೆ ನಾವು ವಾಸಕ್ಕೆ ಬಂದು ಬಿಡೋಣ. ಆಗ ನಮಗೆ ಇದು ನಮ್ಮ ಮನೆಯಾಗಿ ಹೋಗುತ್ತಲ್ಲ. ಆದ್ರಿಂದ ನಾವು ಏನಾದ್ರೂ ಬಹಳ ದುಡ್ಡು ಸಂಪಾದಿಸಬಹುದು.
ಬಹಳ ಒಳ್ಳೆ ಆಲೋಚನೆ ರೀ.
ಹೌದು ಮಾವಯ್ಯ, ನೀವು ಹೇಳಿದ್ದು ಕೂಡ ನಿಜವೇ.
ಇನ್ನು ಅವರು ಆ ಮೆಷಿನ್ನಿಂದ ಬಂದ ದುಡ್ಡಿನಿಂದ ಬಂಗಲೆಯನ್ನು ಕೊಂಡುಕೊಳ್ಳುತ್ತಾರೆ. ಇನ್ನು ಆ ನಂತರ ಆ ಮಾಯಾ ಮೆಷಿನ್ನ ಸಹಾಯದಿಂದ ಬಹಳ ಜನ ಬಡವರಿಗೆ ಸಹಾಯ ಮಾಡುತ್ತಿರುತ್ತಾರೆ. ಹಾಗೆ ಆ ಕುಟುಂಬ ಎಷ್ಟೋ ಆನಂದವಾಗಿ ಜೀವಿಸುತ್ತಾ ಇರುತ್ತಾರೆ. ಅನಾಮಿಕಾ ರಮೇಶ್ ಇಬ್ಬರು ಪ್ರಪಂಚ ಪರ್ಯಟನೆಗೆ ಹೋಗಿ ಅವರ ಚಿರಕಾಲದ ಕೋರಿಕೆಯನ್ನು ನೆರವೇರಿಸಿಕೊಳ್ಳುತ್ತಾರೆ.